ಸಮಾಜ ಸೇವಕ ಅಫ್ಸರ್ ಪಾಷಾ ಅವರಿಗೆ ಬಂಗಾರಪೇಟೆ ಮಿತ್ರರ ಬಳಗದ ವತಿಯಿಂದ ಸನ್ಮಾನ. ಬಂಗಾರಪೇಟೆ ಪಟ್ಟಣದ ಹೃದಯ ಭಾಗದಲ್ಲಿರುವ ತಹಶೀಲ್ದಾರ್ ಕಚೇರಿ ಪಕ್ಕದಲ್ಲಿರುವ ಮುಬಾರಕ್ ಹೋಟೆಲ್ ಮಾಲೀಕರಾದ ಅಫ್ಸರ್ ಪಾಷಾ ಅವರ ಸುಮಾರು 13 ವರ್ಷಗಳಿಂದ ಪ್ರೀತಿಯ ಊಟ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ದಿನನಿತ್ಯ ಬೆಳಗ್ಗೆ ಉಪಹಾರ, ಮಧ್ಯಾಹ್ನದ ಊಟ, ಸುಮಾರು 500ರಿಂದ 1000 ಜನಕ್ಕೆ ಊಟ ನೀಡುವ ಮೂಲಕ ಬಂಗಾರಪೇಟೆಯಲ್ಲಿ ಜನರ ಪ್ರೀತಿಗೆ ಪಾತ್ರರಾದ ವ್ಯಕ್ತಿಯಾಗಿದ್ದಾರೆ ಎಂದು ಬಂಗಾರಪೇಟೆ ಮಿತ್ರರ ಬಳಗದ ಬಿಇಎಂಎಲ್ ನಿವೃತ್ತ ರಂಗರಾಮಯ್ಯ ತಿಳಿಸಿದರು. ಬಂಗಾರಪೇಟೆ ಮಿತ್ರರ ಬಳಗದ ವತಿಯಿಂದ ಮುಬಾರಕ್ ಹೋಟೆಲ್ನ ಮಾಲೀಕರಾದ ಅಫ್ಸರ್ ಪಾಷಾ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಜ್ಯೋತಿ ಪಬ್ಲಿಕ್ ಶಾಲೆಯ ಕಾರ್ಯದರ್ಶಿ ಆರ್ ಜಗದೀಶ್ ಕುಮಾರ್ ಮಾತನಾಡಿ, ಕೆಲವರು ಧನವಂತರಾಗಿದ್ದರೂ ಸಹ ಸಮಾಜದಲ್ಲಿನ ಕಷ್ಟ ಕಾರ್ಪಣ್ಯಗಳನ್ನು ಅರಿಯಲು ಸಾಧ್ಯವಾಗುವುದಿಲ್ಲ. ಇಂತಹ ಆಧುನಿಕ ಯುಗದಲ್ಲೂ ಕೂಡ ದೀನ ಬಡ ಜನರ ಪಾಲಿಗೆ ದೇವರಾಗಿದ್ದಾರೆ. ಇವರು ಅನ್ನದಾನ ಒಂದೇ ಮಾಡದೆ ಜಾತಿ ಧರ್ಮ ಎಲ್ಲೆಯನ್ನ ಮೀರಿ ಸಮಾಜದಲ್ಲಿನ ಕಡು ಬಡವರಿಗೆ ತಮ್ಮ ಕೈಲಾದ ಎಲ್ಲ ಸಹಾಯವನ್ನ ಮಾಡುತ್ತಿರುತ್ತಾರೆ. ಇಂತಹ ಮಹಾನ್ ವ್ಯಕ್ತಿಯನ್ನ ಇಂದು ಸನ್ಮಾನಿಸಿ ಗೌರವಿಸಿರುವುದು ನಮ್ಮ ಭಾಗ್ಯ ಎಂದರು. ಈ ಸಂದರ್ಭದಲ್ಲಿ KMV Prasad, LA Shyamasundar, CA Shashikumar, bakery Srinivas, Hassan Manjunath, TC Srinath, BEML Lakshmipathi, Syed Khalid, Salahuddin, Syed Shafiulla ಇತರರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SS news Kannada.
ನಾವು ತಂದು ಊಟ ತಂದಿಟ್ಟೋದಲ್ಲ, ತಟ್ಟೆ ತೊಳೆದು ಕ್ಲೀನ್ ಮಾಡಿರ್ತಾರಲ್ಲ, ಅವ್ರು ಇಂಪಾರ್ಟೆಂಟು. ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಿಮ್ಮೆಲ್ಲ ಕೈ ಮುಗಿದು ಅವ್ರಿಗೆ ಆಯುಷ್ ಆರೋಗ್ಯ ಕೊಡಲಿ ಅಂತ ಹೇಳಿ ಈ ಗೌರವ ಸೂಚಕವಾಗಿ ಮಾನ್ಯ ಹಾಸನ್ ಮಂಜು ಮತ್ತು ಶ್ಯಾಮ್ ಸುಂದರ್ ಗೌರವ ತಗೋಬೇಕು. बोलो भारत माता की, बोलो भारत माता की! ಅಫ್ಸರ್ ಭಾಯ್ಗೆ, ಅಫ್ಸರ್ ಭಾಯ್ಗೆ, ದಿನನಿತ್ಯ ಊಟ ಹಾಕುವ ಅಫ್ಸರ್ ಭಾಯ್ಗೆ, ಬಡವರ ಬಂಧು ಅಫ್ಸರ್ ಭಾಯ್ಗೆ,
ತಾಯಿ ಭುವನೇಶ್ವರಿಗೆ.
ಜೈ ಜೈ ಜೈ.
ಹಿಂಗ ರಂಗರಾಮಯ್ಯ ಹೇಳ್ತು, ಮೊನ್ನೆ ಎಲ್ಲರ ಪರವಾಗಿ ಹಾಕಿ.
ಅಫ್ಸರ್ ಭಾಯ್ಗೆ.
ಬೈಗೆ ಅಪ್ಸರ್ ಬೈಗೆ.
ಅಲ್ಲಿ ನಡೀತಾ ಇದೆ. ಅದಕ್ಕೆಲ್ಲ ಒಂದು ಕಾರಣಕರ್ತರೆ ಇವರು ಕನ್ನಡ ಸಂಘ ಅವರು. ಇವರು ಯಾವಾಗ ಹೇಳಿ ಇವರು ಒಪ್ಪೋದಿಲ್ಲ, ನಾನು ಮರೆಯೋದಿಲ್ಲ. ಒಂದು ದಾರಿ ಸಿಗ್ಬೇಕಂದ್ರೆ ಮನುಷ್ಯನಿಗೆ ಸುಮ್ಮನೆ ಸುಮ್ಮನೆ ಸಿಗೋದಿಲ್ಲ.
ಯಾರು
2012ರಲ್ಲಿ ಇವರು ಸನ್ಮಾನ ಮಾಡಿ ಇವರೇ ನನ್ನ ಈ ಸ್ಟೋರಿ ಎಲ್ಲ ಗುರುತಿಸಿ ವೀಕೆಂಡ್ ರಮೇಶ್ಗೆ ಬೆಳೆದು ಅದು ಕಾರ್ಯಕ್ರಮ ಆಗಿದೆ.
ಬಂತು.
ಅದು ಕಾರಣ ಯಾಕಂತಾರೆ ಕನ್ನಡ ಸಂಘದವರು
ಆಯ್ತು, ಅದು ನೋಡಿದ್ದೀನಿ ಕನ್ನಡ ಸಂಘ.
ಚಿಕ್ಕವಾಗಿಂದ ಕಷ್ಟಪಟ್ಟು
ಇವರೇ ಇವರಿಂದ.
ಆಮೇಲೆ ನೀವು ಎಲ್ಲರಿಗೂ
ಬಂದಿರೋದು ಎಲ್ಲ.
ಇವತ್ತು ನನಗೆ ಯಾವೊಂದು ಗೌರವ ಇರೋದ ಈ ಪ್ರೀತಿ, ಜನಗಳು ಪ್ರೀತಿ ಗೌರವ ಸಿಕ್ಕೋದಲ್ಲ, ಆಶೀರ್ವಾದ.
ಪ್ರೀತಿ ಅಷ್ಟೇ ಬೇಕಾದ್ರೆ ಅದೇ ಸಾಕು.
ಅದು ನೋಡಿದ್ರೆ ನಾನು ಮಾಡೋ ಕೆಲಸ ಸಣ್ಣದಾಗಿ ಕಾಣಿಸ್ತದೆ. ಅಷ್ಟು ಪ್ರೀತಿ ಬಿಂಬ ಗೌರವ ಸಿಕ್ಕಿದೆ. ಆದರೆ ಅದರಲ್ಲಿ ನಾನು ಎಷ್ಟು ನನ್ನ ಜೀವನ ಇರೋರ್ಗು ನಾನು ಮಾಡ್ತೀನೋ ಅದು ಕಾರಣ ಯಾಕಂತವ್ರು ಕನ್ನಡ ಸಂಘದವರು. ಅವ್ರಿಗೆ ಆ ದೇವರು ಅನುಗ್ರಹ ಇಲ್ಲ ಅವರು.
ಒಳ್ಳೇದು.